ಸೊ ಡಿ ಬಾಸ್ ಅವರ birthday ನ ತುಂಬ ವಿಶೇಷವಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ನಾವು RCB tattoo ಹಾಕೊಳ್ಳೋ ರೀತಿಯಲ್ಲಿ ಇವರು ಡಿ ಬಾಸ್ ಕರ್ನಾಟಕದ ಒಂದು ಫ್ಲ್ಯಾಗ್ನ ಕಲರ್ ಮತ್ತು ಡಿ ಬಾಸ್ ಅಂತ ಹೇಳಿ ಬರ್ಕೊಂಡಿರೋದು ನೀವು ನೋಡ್ತಾ ಇರ್ಬೋದು. ಸೊ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಇವತ್ತು?
ಡಿ ಬಾಸ್ ಅವ್ರ birthday ಗೆ ಬಂದಿದ್ದೀವಿ ನಾವು. ಅವ್ರಿಗೆ first happy birthday D boss. ಅವ್ರದ್ದು ಕಾಟೇರ ಮೂವಿ ನೋಡಿದ್ವಿ, ತುಂಬ ಇಷ್ಟ ಆಯಿತು ನಮಗೆ. ಅದರಲ್ಲಿ ಜಾತಿ ಭೇದ ಭಾವ, ಫಿಲಮ್ ನೋಡಿದ್ರೆ ಜಾತಿ ಭೇದ ಭಾವ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಇನ್ನೊಂದು ರೈತರ ಪರ ನಿಂತ್ಕೊಂಡು ಒಳ್ಳೆ ಫಿಲಮ್ ತೆಗ್ದಿದ್ದಾರೆ, ಅದು ತುಂಬ ಖುಷಿ ಆಯಿತು. ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಡೈಲಾಗ್ ಯಾವ್ದಾದ್ರು
ಒಂದೇಳ ಗಂಡ್ಸಾದವನು ಬೆವರು ಸುರಿಸ್ಬೇಕು, ಸಾರಿ ಒಂದು ನಿಮಿಷ, ಗಂಡ್ಸಾದವನು ಬೆವರು ಸುರಿಸ್ಬೇಕು ಹೊರತು ಜೊಲ್ ಸುರಿಸ್ಬಾರ್ದು. Wish happy birthday D boss.
ನಾವು ಮಹಾರಾಷ್ಟ್ರದಿಂದ ಬಂದಿರೋದು, ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕು ಮೈಂದರಿ ಗ್ರಾಮ ಅಂತ. ನಮ್ಮಲ್ಲಿ ಮಹಾರಾಷ್ಟ್ರದಲ್ಲಿ ಭೀ ಜನ ಬಾಸ್ ಫ್ಯಾನು
ಮಹಾರಾಷ್ಟ್ರದಲ್ಲಿ ಎಷ್ಟು ಜನ ಫ್ಯಾನ್ ಅಂದ್ರೆ ನಿಮ್ಗೆ ಗೊತ್ತಿದ್ದಂಗೆ ಫ್ರೆಂಡ್ಸ್ ಎಲ್ಲ ಸಿನಿಮಾ ನೋಡೋಕೆ ಹೋಗ್ತೀರಾ?
ಫ್ರೆಂಡ್ಸ್ cinema ನೋಡೋಕ್ಕೆ ಯಾವುದೇ cinema ಬಂದರೂ ಕಲಬುರಗಿ ಬಂದು ನೋಡ್ತೀವಿ cinema. ದೊಡ್ಡ ಫ್ಯಾನ್ಸ್ ಫಾಲೋಯಿಂಗ್ ಇದೆ ಮಹಾರಾಷ್ಟ್ರದಲ್ಲಿ ಭೀ. ಬಾಸ್ ಒಂದು ಸಲ ಮಹಾರಾಷ್ಟ್ರ ಬಂದು ಹೋಗಬೇಕು ಅಂತ ಕೇಳ್ಕೊತಿದ್ದೀನಿ.
ನೀವ್ ಎಷ್ಟೊತ್ತಿಗೆ ಹೊರಟ್ರಿ ನಿನ್ನೆ?
ನಿನ್ನೆ ನೈಟ್ ಬಂದೀವಿ, ಸ್ಟೇ ಮಾಡಿ ಇವತ್ತು ಬೆಳಗ್ಗೆ ಬಂದುಬಿಟ್ಟು. ರಸ್ ಅಂದ್ರೆ ರಸ್ ಐತಿ ಇಲ್ಲಿ. ನಾವು ಮಹಾರಾಷ್ಟ್ರ ನಾವು ಒಂದು 10-15 ಜನ ಬಂದಿದ್ದೀವಿ ಮಹಾರಾಷ್ಟ್ರದಿಂದ.
ಎಷ್ಟ್ ಜನ ಬಂದಿದ್ದೀರಿ?
ಇಲ್ಲ ಇದ್ದಾರೆ, ಏನೋ ಊಟ ಮಾಡ್ತಾಯಿದ್ದಾರೆ. ಅದಕ್ಕೆ ಹೇಳ್ತೇವೆ ಬಾಸ್ ಡಿ ಬಾಸ್ಗೆ ಜೈ, ಹ್ಯಾಪಿ birthday D ಬಾಸ್.
ಏನ್ ಮಾಡ್ಕೊಂಡಿರೋದು ನೀವು? ಏನ್ ಮಾಡ್ಕೊಂಡಿರೋದು?
ನಾವು ಅಂಗಡಿ ಐತೆ, ಟೇಲರ್ ಅಂಗಡಿ ಐತೆ ನಮ್ಮದು ಊರಲ್ಲಿ.
ಟೈಲರ್ ಅಂಗಡಿ ಇಟ್ಕೊಂಡು ಅವ್ರು ನೋಡಂಕಂತ ಬಂದಿದ್ದೀರಿ.
ಹೌದು, ಹೌದು ಬಂದೀವಿ. ಈಗ 10-15 ಜನ ಐತಿ ಮಹಾರಾಷ್ಟ್ರ.
ಹೆಂಗ್ ಬಂದ್ರಿ, ಟ್ರೈನಲ್ಲ ಬಸ್?
ಟ್ರೈನಲ್ಲಿ ಬಂದೀವಿ, ಟ್ರೈನಲ್ಲಿ.
ಓಕೆ, ಎಷ್ಟು ಖುಷಿ ಇದೆ birthday?
birthday ಇದು ಖುಷಿ ಇದೆ.
ಹಾಂ,
birthday
ಹುಟ್ಟುಹಬ್ಬ ಎಷ್ಟು ಖುಷಿ ಇದೆ ಡಿ ಬಾಸ್?
ತುಂಬ ಚೆನ್ನಾಗಿದೆ. ಬಾಸ್ birthday ಇದೆ. ಇವನು ಮಹಾರಾಷ್ಟ್ರದಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಿ?
ಮಹಾರಾಷ್ಟ್ರದಿಂದ ನಾವು 10-15 ಜನ ಇದ್ದೀವಿ.
ಹಾಂ,
ಓಕೆ, ವಿಶ್ ಮಾಡ್ಬಿಡಿ.
Happy birthday boss.
Happy birthday D boss.
Happy birthday D boss.
Happy birthday D ಬಾಸ್ಗೆ.
Happy birthday D boss.
D boss.
Darshan ಅಣ್ಣ ದೇವ್ರು ನಮ್ಮ ಅಣ್ಣ.
Happy birthday D boss.
Full ಖುಷಿ ಐತೆ.
ಮೇಡಮ್, ಕರ್ನಾಟಕದ ಬಾಸು, ಕರ್ನಾಟಕದ ಬ್ರ್ಯಾಂಡು ನಮ್ಮ ಬಾಸು.
ಅವ್ರು 100 ವರ್ಷ ಕಾಲ ಚೆನ್ನಾಗಿರ್ಬೇಕು,
ಅವ್ರನ್ನ ಎದುರಾಕೊಂಡ್ರೆ ಅವ್ರ ಅಪ್ಪಂಗೆ ಹುಟ್ಟಿರ್ಬೇಕು ಅವನು. ಜೈ ಡಿ ಬಾಸ್, ದಮ್ಬೇಕು.
ತಾಕತ್ ದಮ್ಬೇಕು. ನಮ್ಮಣ್ಣ ಪ್ರಾಣ, ಅವ್ರು ಚೆನ್ನಾಗಿರ್ಬೇಕು ಅಷ್ಟೆ.